ನಮಸ್ಕಾರ ಸ್ನೇಹಿತರೆ, ಹೋದ ಸರ್ವೆ ಆಫೀಸರ್ ವಿಡಿಯೋದಲ್ಲಿ ನೋಡಿದ್ರಿ ಆಟ, ಹುಡುಗಾಟ, ತುಂಟಾಟ, ಎಲೆಗಳನ್ನು ನೋಡಿದ್ರಿ, ಬೇಕುಗಳು ನೋಡಿದ್ರಿ, ಬ್ಯಾಡ್ಗಳು ನೋಡಿದ್ರಿ.
ಚಾಲು ಮಾಡಿದ್ರು.
ಅದರ ಮುಂದುವರೆದ ಭಾಗನೇ ಇದು ಸರ್ವೆ ಆಫೀಸರ್ part 2. ದಯವಿಟ್ಟು ನೋಡ್ರಿ, ಎಂಜಾಯ್ ಮಾಡಿ.
ಹೊಲ ಕೇಳಕ್ ಬರ್ತಾರ ಹೊಲ.
ಯಪ್ಪ ನೋಡ್ದಿಲ್ಲ ಮೊನ್ನೆ ಎಷ್ಟು ಮರ್ಯಾದೆ ಕೊಟ್ಟ ನಿನ್ ಮಗ.
ತಮ್ಮ ಅವನ ಬಗ್ಗೆ ಭಾಳ ಹಗರಾಗಿ ಮಾತಾಡಬೇಡ್ರಿ ತಮ್ಮದೇವ್ರೆ. ಒಂದು ಸ್ವಲ್ಪ ಅವನು ಹುಳ ಅನ್ನಂಗಿಲ್ಲ, ಉಪ್ಪಡಿ ಅನ್ನಂಗಿಲ್ಲ, ಹಗಲ ರಾತ್ರಿ ಅಡವ್ಯಾಗ ಬಿದ್ದು ಕೇರಿ ನಿಮಗೆ ಸಂಪಾದನೆ ಮಾಡಿ ನಿಮಗೆಲ್ಲ ಸಾಲಿ ಕಲ್ಸ್ಯಾನು.
ಅಲ್ಲಪ್ಪ ನಾನು ನಿನಗೆ ಹುಟ್ಟೇವಿಲ್ಲ.
ಏ ಒಬ್ಬನೇ ಹುಟ್ಟಾನೇನ?
ಹುಟ್ಟಿರಪ್ಪ, ಇಲ್ಲ ಅನ್ನಂಗಿಲ್ಲ. ನಿಮ್ಮ ನಿಮ್ಮ ಪಾಡಿಗೆ ಆಗಿ ನೀವು ಆರಾಮದಿರಿಲ್ಲ.
ಅಲ್ಲಪ್ಪ ವಾಲ್ ವಾಲ್ ಅಂದ್ರು ಮನೆಗೆ ಊಟ ಕರ್ಕೊಂಡು ಹೋದ, ಇನ್ನೇನು ಬಾಯಾಗ ಹಾಕ್ಬೇಕು ಊಟ, ಹ್ಯಾಂಗ ಮಾಡಿ ನೋಡ್ದಿಲ್ಲ ಕುಡ್ದು ಬಂದು
ಹ್ಞೂ, ಇಲ್ಲ ಅದು ಏನೋ ಕುಡಿದು ನಿಷೇಧ ಮಾಡ್ಯದ, ಅದನ್ನು ದೊಡ್ಡ ತಪ್ಪು ಅಂತ ತಿಳ್ಕೊ.
ಮನಿಗೆ ಊಟಕ್ಕೆ ಹೋದ್ರ ಒಂದ್ ತುತ್ತು ತಿನ್ಸ್ಕೊಳ್ಳಿಲ್ಲ, ಬೇಕಂತೆ ಮಾಡ್ಯಾನವ, ಎಲ್ಲ ಮನಸ್ಸು ಇಟ್ಕೊಂಡೆ ಮಾಡ್ಯಾನವ.
ತಗೋರಿ, ನಿಮಗ್ ಎಷ್ಟು ಚಪ್ಪಲಿ ಹೊಡೆದ್ರು ನಾಚ್ಗನ್ನದ ಇಲ್ಲಿ ನಿಮಗ. ಮತ್ತು ಅವ್ರ ಮನೆಗೆ ಹೊಕ್ಕಿರಿ.
ನೋಡಿಯಪ್ಪ ನಿನ್ ಮುಂದೆ.
ಯಾಕ ತಂಗಿ ಏನಾಗ್ಯದ?
ಉಣ್ಣ ಎಡಿ ಮೇಲೆ ಎಬ್ಸ್ ಕಳ್ಸ್ಯಾರ ಅವ್ರನ್ನ.
ಇರಲ್ಲ ಯಾಕ ಅದು ಕುಡ್ದು ನಿಷೇಧಾಗ ಅಂದದಂದ್ರೆ ನೀನು ಅವ್ರಂತಾನೆ ಹ್ಞೂ ಅಂತೇನ?
ಹಂಗಲ್ರಿ, ಒಂದೀಟ್ರ ನಾಚಿಗೆ ಮಾನ ಮರ್ಯಾದೆ ಇದ್ರ ಇರ್ತಿದ್ರ ಅವ್ರು, ಹೋಗ್ಬಿಟ್ರ.
ಹಂಗಲ್ವಾ? ನಿನ್ನ ಗಂಡಗ ನೀ ಸಹಕರಿಸಲಿಂದ ತಿಳಿಸಿ ನಿನ್ನ ಗಂಡಗೆ ಹೇಳ್ಬೇಕು.
ನಮ್ಮ ಮನ್ಯಾಗ ಏನ್ ಅನ್ನಿಲ್ಲನ? ಕೊತ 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 ಒಂದ್ ಡಬ್ರಿ ಅನ್ನ ಕುದಿಸಿಟ್ಟಿದ್ದೆ.
ಏ ನಮ್ಮಪ್ಪ ಮರ್ಯಾದೆ ಕೊಡು ಸ್ವಲ್ಪ.
ಅಲ್ಲ
ಹೇಳಾಕತ್ತೇನ್ರಿ ನಾನು.
ಓ ಮರ್ಯಾದೆ ಕೊಡ ಓ ವೈನಿ, ಯಾಕ
ಅಲ್ಲ ತಂಗಿ, ಈಗ ವ್ಯತ್ಯಾಸ ಮಾಡಾಕತ್ತಿದ್ದೀರ?
ಮಾವರ ನಿಮ್ ಕಾಲ್ ಮುಗಿದು ಕೈ ಮುಗಿದು ಕೇಳ್ಕೊಂತೀನ್ರಿ, ನಮಗ್ 20 ವರ್ಷ ಹೊರಗಿದ್ದಿದ್ ಸಾಕಾಗೈತಿ, ನಮಗ್ ಬ್ಯಾರೆ ಮನಿ ಮಾಡಿ ಆಸ್ತಿ ಬ್ಯಾರೆ ಮಾಡ್ಕೊಟ್ ಬಿಡ್ರಿ ನಮ್ಗ್.
ತಾಪ ಇಲ್ಲಿ
ಮಾಡ್ಕೊಡು ಯಪ್ಪ ನೀ.
ಬಿತ್ತಿ ಬೆಳ್ಕೊಳಂಗದಿರ ನೀವು, ಹೊಲ ಮಂದ್ಯಾಗ ಕೆಲಸ ಮಾಡಂಗದೀಯ ನೀನು?
ನಾವು ಮತ್ತೊಬ್ರು ಕೊಡ್ತೇವೆ ಪಾಲ್ಯಂಗ.
ನಾವ್ ಹಾ ಹೇಳ್ರಿ, ಕರೆಕ್ಟಾಗಿ
ನಾವ್
ಹಾ ಪಾಲ್ಯ ಕೊಡ್ತೇವೆ ನಾವು.
ಹೇಳ್ರಿ.
ನಿಮಗೆ ಬಾಗಲ ಬಿಟ್ಟು ನಿನ್ನ ಗಂಡ ಹೊರಗೆ ಕಳ್ಸಿಲ್ಲ.
ಅಲ್ಲ ಮಾತಾಡೋದ್ ನೋಡ್ಕೊಂಡ್ ಸುಮ್ಮನೆ ಕುಂದಿರ್ತಿಯಲ್ಲ ಜೋಕ್ಮಾರ, ಹಳೆ ಜೋಕ್ಮಾರ. ಮಾವಾರ ಅಷ್ಟ್ ಮಾತಾಡತ್ತಾರ, ನೀ ಕೇಳಂಗಿಲ್ಲ, ನಾನ ಕೇಳಿ ಕಟ್ಟಕ್ ಆಗ್ಬೇಕಾ?
ಏ ಕೆಳಗೆ ಊರಿಗೆ ಹೋಗಿದ್ಯಾ
ಏನ್ ಊರ್ಗ್ ಹೋಕೆ ಏನ ಹಿಂಗ ಕಾಣ್ತಿ ಸುಮ್ ಕುಂದಿರ್ತಿ, ಮಾತಾಡೋದ್ ನೋಡ ಅಷ್ಟೆಲ್ಲ ಮಾತಾಡತ್ತಾರ. ಆಸ್ತಿ ಕೊಡಂಗಿಲ್ಲಂತ, ನಾವ್ ದುಡ್ಯಾಕ್ ಹೋಗಂಗಿಲ್ಲಂತ.
ಏ ತಂಗಿ, ಆಸ್ತಿ ಎಲ್ಲಿ ಹೋಕ್ಕೈತಿ?
ಎಲ್ಲರೂ ಹೋಗ್ಲಿ ಎಲ್ಲರೂ ಇರ್ಲಿ ರೀ ಮಾವಾರ, ನಮಗ ಆಸ್ತಿ ಬೇಕಾ?
ಅದು ಮೊದಲು
ಕೇಳು ನಿನ್ನ ಮುದಾಡಿ ಕೇಳು,
ನೋಡು ಮನೆ ಹೆಂಡತಿ ಚಪ್ಪಲ್ ಹೊಡೆಯತ್ತಾಳ ನನಗ.
ಹಂಗ ಮಾಡಿರ್ಲ
ಫೋನ್ ಹಚ್ಚಿ ಕರ್ಸಪ್ಪ ನಿನ್ ಕುಲ್ಪುತ್ರಗ.
ಅಪ್ಪ ಏನ್ ಹಚ್ತಾನ ಓ ತಮ್ಮ ನೀ ಹಚ್ಚೋ ಮರೆ.
ಏ ಹಚ್ಚಲ್ ಬಿಡು ಅವನ. ಇನ್ನ ನನ್ನ ಹೆಂಡತಿ ಬರಕದಾಳ, ಆಕಿ ಬಂದ್ಮ್ಯಾಗ ಇನ್ನ ಏನ್ ಮಾಡ್ತಾಳ ನೀನ್ ಗೊತ್ತಿಲ್ಲ. ಇನ್ನ ವೈನಿ ಬೇಕಾಕಿ ಬೇಡ.
ನೋಡು, ಮುಂಜಾನಿಂದ ಸಂಜೆ ತನಕ ಇದನ್ನ
ಯಾಕ?
ಯಾಕ ನೋಡಕತ್ತಡಿ?
ಮಾತಾಡ್ತಾರ ಅವ್ರು.
ಒಳಗೆ ಬರ್ಲೇನಪ್ಪ?
ಬಂದ್ ನೋಡಪ್ಪ.
ಬಾಪ ಬಾ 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 ಕೊಂಡ್ರಿ.
ಅಪ್ಪ ಅದೇ ಫೋನ್ ಮಾಡಿ ಬಾ ಅಂದ್ಯಪ್ಪ.
ಅದಕ್ಕೆಪ್ಪ ಅವರು ಪಾಲ ಕೇಳಾಕತ್ತಾರ.
ಹಾಂಪ್ಪ.
ಅದಕ್ಕೆ ನಿನಗೆ ಬಾ ಅಂತ ಹೇಳ್ಕೇಳಿ ಫೋನ್ ಹಚ್ಚಿದ್ರು.
ಅವ್ರವ್ರ ಹಕ್ಕಪ್ಪ, ಅವ್ರಿಗೆ ಕೊಡು, ಅದ್ರಾಗೇನೈತೆ, ನಾ ಅನ್ಬಾರ್ದು, ಅವ್ರ ಹಕ್ಕ.
ಅವ್ರ ಹಕ್ಕ ಅವ್ರಿಗೆ ಕೊಡ್ಬೇಕಪ್ಪ, ಇಲ್ಲ ಅನ್ನಂಗಿಲ್ಲ. ನಾವು ಮೂರು ಮಂದಿ ಮಕ್ಕಳೇ ಅಂದಾಗ ಮೂರು ಮಂದಿ.
ನನಗೆ ಬೇಡಪ್ಪ, ನನಗೆ 5 ಎಕರೆ ಕೊಟ್ಬಿಡಪ್ಪ, ನಂಗೆ ಬೇಡ.
ತೋರು ಮಾಮ, ನಿನಗಿರ್ಲಿ ಮಮ್ಮ, ನಮ್ಮ ಅಕ್ಕ ನಮ್ಮ ನಿನ್ನ ಮಕ್ಕಳೆಲ್ಲ ಹೋಗ್ಬೇಕು.
ಏ ಸುಮ್ಮರ್ಲೆ ಬಿಡು, ಅಣ್ಣ ಅದಾರ, ಅಣ್ಣದರಿಗೆ ಬಿಡು, ನಾನು ಯಾವ್ದಾರ ಮಠಕ್ಕೆ ಹಾಕ್ಬಿಡ್ತೀನಿ ಮಕ್ಕಳನ್ನ.
ನಿನಗಂತಾರ ಏನಿಲ್ಲ ಸ್ವಲ್ಪ.
ಏ ಅವನೇ ಕರ್ಕೊಂಬಂದಿ ನೀನು
ನಮ್ಮ ಹಳೆ ಮಮ್ಮ ಅವ.
ಇದ್ರ
ಅಣ್ಣ ಇವನ್ ಮಾತೇ ನಂಬಂಗಿಲ್ಲ ಅಣ್ಣ. ಮೊನ್ನೆನೂ ಹಿಂಗೆ ನೈಸ್ ಮಾಡಿ ಕೇಸಿಂದ ನಮ್ಗೆ ಹೆಂಗೆ ಮಾಡೋದು ನೋಡುದಿಲ್ಲ.
ನೋಡಪ್ಪ, ನನಗೆ ಅಣ್ಣ ತಮ್ಮರ ಜಗಳ ಸಾಕಾಗ್ಯದ, ನನಗೆ ಬೇಡ, ನನಗೆ ನೆಮ್ಮದಿ ಬೇಕು. ನಾನು ಹೆಂಗಾರು ದುಡ್ಕೊಂಡು ತಿಂತೀನಿ, ಏನು ಹೇಳ್ತೀನಿ, ನನಗೆ ಆಸ್ತಿ ಬೇಡ. ಬೇಕಂದ್ರೆ ಬಾಂಡ ಪೇಪರ್ ಕೊಟ್ಬಿಟ್ರೆ ಸಹಿ ಮಾಡಿಬಿಡ್ತೀನಿ, ಅಣ್ಣ ತಮ್ಮರಿಬ್ಬರಿಗೆ ಹಚ್ಬಿಡೈತೆ ಎಕರೆ.
ನೋಡು ಎಷ್ಟು ನಾಟಕ ಮಾಡ್ತಾನ ನೋಡು ನಿನ್ ಮುಂದೆ.
ಅಲ್ಲಲ್ಲೇ ಮುಂಜಾನೆ ಹಿಂಗೆ ಮಾತಾಡ್ತಿ, ಸಂಜೆಗೆ ಬಂದು ಕುಡ್ದು ಬಂದು ಕೇಸಿಂದ ಒಂದು ಶೇಂಗಾ ಸೊಟ್ಟಿನೂ ಕೊಡಲ್ಲ ಅಂತ ಕೇಸಿಂದ ಜಗಳಕ್ಕೆ ನಿಂತತಿ. ಹೆಂಗಾರ ನಂಬುದು ನಿನ್ನ?
ಅವನೇ ನಂಬ್ತೇವ ನಿನ್ನ ಕೋಡಿ, ನಾವು ನಂಬುದು ಬೇಡ.
ಏ ಅಣ್ಣ ನಂಬುದೇ ಬೇಡ ಅಣ್ಣ, ಇವ್ನ ಮ್ಯಾಗ ನಂಬಿಕೆನೇ ಇಲ್ಲ ಅಣ್ಣ.
ಇವತ್ತು ಆಟ ಒಂದು ಆಗಬೇಕು.
ಈಗ ನೋಡಿ ಎಷ್ಟು ಚಂದ ಕೂತ ನೋಡಣ್ಣ.
ಹಾ, ಮಳೆ ಮಳೆ ಮಂಚ ಕೇಸಂದ್ರ ಮೂರು ಮತ್ತು ಅಂದ್ರ ಮಗ
ಹಾ ಹಂಗೆ ಕೂತ ನೋಡಿ ಕರೆಕ್ಟಾಗಿ. ಹಾ ಏನ್ರಿ ವೈನ್ಯರೇ?
ನಂಬುತ್ತಾನೆ, ಈಗ ಹೊಸು ನಂಬುತ್ತಾನೆ ಈಗ ಅವ.
ಹೌದ್ರಿ ಹೌದ್ರಿ, ಕರೆಕ್ಟ್ ಐತಿ.
ವೈನೇರ ವೈನೇರ, ನೀವು ನಮ್ಮದು ಚಟದ ಬಗ್ಗೆ ಮಾತಾಡ್ಬೇಡ್ರಿ, ನಾವು ಬಿಟ್ಟೇವಿ, ನಮ್ಮ ರೊಕ್ಕದಾಗ ಕುಡಿತೇವಿ, ನಾವೇನಾರು ಮಾಡ್ತೇವೆ.
ಆಡ್ರಾಗ ಒಂದ್ ಮಾಡ್ರಿ. ನೀವು ಚಟಾರ ಮಾಡ್ರಿ, ಇನ್ನೊಂದ್ರ ಮಾಡ್ರಿ ಅಣ್ಣಾರ, ನಮಗ್ ಗೊತ್ತಿಲ್ರಿ.
ನೀವು ಏನ್ರಿ ಮಾತಾಡ್ಬೇಡ್ರಿ. ನಾ ಇಲ್ಲಿ ಹೆಣ್ಮಕ್ಳು ಮಾತಾಡಂಗಿದ್ರೆ ನಮ್ಮ ಹೆಣ್ಮಕ್ಳು ಕರ್ಕೊಂಬರ್ತಿದ್ದೆ, ಅವ್ರು ಮಾತಾಡ್ತಿದ್ರು ನಿಮಗೆ.
ಹಾ ಕರ್ಸ್ರಿ ನೋಡೋಣ, ಕರ್ಸ್ರಿ, ನಾವು ಮಾತಾಡ್ತೀವಿ.
ನಿಮ್ಮ ಸೀರೆ ಬಿಚ್ಚಿ ಹೊಡಿತಿದ್ಲ ಆಕಿ, ಸುಮ್ ಕರ್ಕೊಂಬಂದಿಲ್ಲ ನಾನು.
ಏನ್ರಿ ಸೀರೆ ಬಿಚ್ಚ? ನಾ ತುರ್ಬಾ ಬಿಚ್ಚ ಹೊಡಿತೀನಿ ಆಕಿ ನೀನು.
ನೋಡು ಹೆಂಗ ಮಾತಾಡ್ತಾನ ನೋಡು ನನ್ನ ಹಿಂದಿಗೆ.
ನಡ್ಲ್ಯಾಪ, ನಾವು ಹೊಲ್ದಾಗ ಸ್ವಲ್ಪ ಎತ್ತು ಬರೋದವು, ನಾ ಮಾಡ್ತೀನಿ.
ಬಾ ಮಾಮ.
ಯಪ್ಪ ಈಗ ಹೋದಪ್ಪ ಎಣ್ಣೆ ಹುಡುಗ ಬರ್ತಾನವ.
ಯಪ್ಪ ಯಪ್ಪ ಅವ್ನು ಬಿಟ್ಟೆ ಅಂದ್ರೆ
ಬಿಡಾಕ್ ಹೋಗ್ಬೇಡ್ರಿ ಅವ್ರನ್ನ.
ನೋಡಪ್ಪ, ಏನು ಸಣ್ಣ ಕೂಸ ಬಗದಾಗ ಎತ್ಕೊಳ್ಳೆ, ನೀವು ಹೇಳ್ಬೇಕಪ್ಪ.
ಕೆಟ್ಟ ಅಂದಂಗೇನು
ಅವ ಪರವಾಗಿ ಮಾತಾಡ್ತಾರ ರೋಮಣ ನೀ ಚಂದನ.
ನಿಮಗೆ ಆಸ್ತಿ ಬೇಕು ಅಲ್ಲ, ನಿಮಗೆ ಆಸ್ತಿ ಬೇಕಿಲ್ಲ, ನೀವು ಹೇಳ್ಬೇಕು.
ನಾ
ಹೋಗ್ಬೇಡಪ್ಪ ಎಲ್ಲಿ ಇದು ಬಗೆಹರಿತಾನೆ, ಇಲ್ಲೇ ಇರು ಅಂತ ಹೇಳ್ಬೇಕು.
ಆ ಸುದ್ದಾತ, ಬಾಳೆ ಸುದ್ದಾತ. ಈಗ ಏನ್ರ ಅವ್ರನ್ನ ಏನ್ರ ಹೊರಗ್ ಬಿಟ್ರಿ ನೀವು ಕೆಟ್ರಿ.
ಕೆಟ್ಟಿವ್ರ. ಯಪ್ಪ ಬಂದ ನೋಡ ನಿಮ್ ಸೊಸಿ.
ಬಾವಾ
ಬಂದ್ಲಪ್ಪ.
ವೈನೀರ್ ಆರಾಮದ್ರಿ?
ಈಗ ನೀವು
ಹಾ ಆರಾಮದಿ. ಏ ಮೂಳ, ನಿನ್ ಕಟ್ಕೊಂಡ್ರಿಂದ ಬರೀ ಇದ ಹಾಸ್ ಹಣೆ ಬರಾಗೈತಂದ. ಏನ
ಏ ನಾನು ಅದಕ್ಕೆ ಗುದ್ದಾಡಕತ್ತೀನಿ ಇಷ್ಟು ದಿವಸ.
ಏನ್ ಗುದ್ದಾಡ್ತಿ? ಒಂದ್ಸಲ ಅದನ್ನ ಹೇಳ್ತಾನ, ಒಂದ್ಸಲ ಇದ್ ಹೇಳ್ತಾನ. ಕುಡ್ದಾಗ ಹಂಗ, ಕುಡಿಲ್ದಾಗ ಹಂಗ. ಚಟ ಐತೆ ಮತ್ತೆ ಚಟ ಐತೆ ಅಂದ್ರೆ ಅಲ್ಲಿ ಇಟ್ಕೋಬೇಕು ನೀನು. ಇಲ್ಲಿ ಒಂದ್ ಹಂಗ ಒಂದ್ ಹಿಂಗ ಹಿಂಗೆ ಹೇಳುದ?
ಯಪ್ಪ ನೋಡು, ನಿಮ್ ಸಂಬಂಧ ಎಲ್ಲ ಹೆಂಡ್ರ ಕೈ ಬಯಸ್ಕೊಳದಾಗತ್ತ ಮನೆ ಬರ್ಕ.
ಒಂದ್ ಮುಂಜಾಲಿಂದ ಇದನ್ನ ಹಿಡ್ಕೊಂಡ್ ಕುಂತಾರ ನೋಡುವ ಇವ್ರು.
ಸಂಸಾರದ ಒಂದ್ ಸ್ವಲ್ಪ ಕಬರ್ ಐತಿ ಅವನಿಗೆ. ಬರೀ ಕುಡಿಯೋದು ರೊಕ್ಕ ಹಾಳು ಮಾಡೋದು, ಬರೀ ಇದಾತ ಒಂದಾಗದ.
ತಡ್ರಿ, ಎಷ್ಟು ಮಾತಾಡಕತ್ರಿ? ಪಾಪ ನಮ್ಮ ಮಾವ ಬಾಯಿ ಸತ್ತವನಂತ ತೀರಾ ಇಷ್ಟು ಮಾತಾಡೋದ ಹೆಣ್ಮಕ್ಳಂತ ಅಲ್ಲ.
ಯವ್ವ ಬಾಳ್ ಸತ್ತವದಾನಂತ.
ನಮ್ಮ ಮಾವ ಸುಮ್
ಯಾವ ಯಾವ ಮಾತಾಡವ
ಅಣ್ಣ ಇವ ಯಾಕೆ ನಡಬರ್ಕ್ ಬರ್ತಾನ ಇವ?
ಮಾಮ ಸುಮ್ ಮಾಮ ಹಿಂಗಾದ್ರೆ ಕೆಲಸ ಆಗಲ್ಲ, ನಮ್ಮ ಅಕ್ಕ ಕರಿತೀನಿ ತಿಳಿ.
ಏ ಬೇಡ ಬೇಡ, ಕೇಳೋದು ಕೇಳು, ಇಂಥ ಸಣ್ಣ ಪುಟ್ಟ ಜಗಳಿಗೆಲ್ಲ ಕರ್ಸ್ಬಿಡಕಿನ.
ಅಲ್ಲ ಮಾಮ, ಎಷ್ಟು ಬೈಯೋದು?
ಸಣ್ಣ ಪುಟ್ಟ.
ಅಲ್ಲ ಮಾಮ, ನಿಮ್ಮ ತಮ್ಮ ಇಲ್ಲಿ ಎಲ್ಲ ಹೆಣ್ಮಕ್ಳು ಯಾಕೆ ಬೈದ್ ನಿನಗೆ ಹೇಳ?
ಸಣ್ಣ ಪುಟ್ಟ ಈಗ ಅವ್ರಿಗೆ.
ಏನ್ರ ಹೊಡೆದಾಡು ರಕ್ತಪಾತ ಇದ್ರೆ ಅಟ್ಟೆ ಬರ್ತಾಳಕಿ, ಸಣ್ಣ ಪುಟ್ಟ ಜಗಳ ಬೇಡಕಿನ ಮಾತಾಡ.
ಇಲ್ಲ ಮಾಮ, ಅಕ್ಕ ಬಂದನ ಇದಾಗುದಿಲ್ಲ.
ಏ ಏ ಏ ಬಾರಿ ಬಿಡು. ಏ ಏನ್ ಎದ್ದು ಹೋಗಲೇ ನೀ, ಬರೇ ಇದೇ ಮಾಡಾಕತ್ತಿಲ್ಲ.
ಏ
ಎದ್ದು ಹೋಗ್ ನಡಿ ಅತ್ತಾಗ.
ನಡೆ ಬಂದ್ರ ಓಡಿ ಮಗ ಇಲ್ಲಿ.
ಹೋಗ್ನಿ.
ಬಂದಾನಿಲ್ಲಿ.
ಮಾವಾರ ಹೊಂಟ್ರಿ ಅವ್ರೆ, ಕರೀರಿ.
ಅವನಿಗೆ ಬಾ ಅಂದಿದ್ದು, ನಿನಗಲ್ಲ, ನೀ ಬಾ.
ನಿಮಗೆಲ್ಲ ಆಸ್ತಿ ಜಾತಿ ಹೊಲ ದೊಡ್ಡದಾದ್ರ ನನಗೆ ನಮ್ಮ ಹಳೆ ದೊಡ್ಡವ. ನೀವು ಕುಂದ್ರಿ,
ಹಾ, ಎಣ್ಣೆ ತಂದ್ಕೊಡ್ತಾನ ಅದಕ್ಕೆ ಎಣ್ಣೆ
ಅಯ್ಯೋ ಎಣ್ಣೆ ತಂದ್
ಬಾಲ ಬಾ
ತಂದ್ಕೊಡಕ.
ಕೊಡ್ತಾನ, ಸಪೋರ್ಟ್ ಮಾಡ್ತಾನ ಅಂತಂದ ಅವ ದೊಡ್ಡವ
ಬಾ ಬಾ ಬಾ.
ಯಪ್ಪ ಹೊಂಟ ಬಾ ಅವಂಗ.
ನಿನಗ.
ಏಯ್
ಅವನು ಇರ್ತಾನ ನನ್ ಕೂಡ, ಅವ ಯಾವತ್ತೂ ನಾನು ಬಿಟ್ಟು ಹೋಗಂಗಿಲ್ಲ. ಕುಂದ್ರು.
ಅವನ್ನ ಕರ್ಕೊಂಡ್ ಕುಂದ್ರ, ಆದ್ರ ಮಾತಾಡ್ಬೇಡ ಅಲ್ಲಿ.
ಅಲ್ಲೇ ಸ್ವಂತ ಏನೋ ನಿರ್ಧಾರ ಮಾಡಕ್ ಬರಂಗಿಲ್ಲ ಏನ?
ಅಲ್ರಿ ಮಾಮಾರ, ಒಂದ್ ಶೇಂಗಾ ಬೀಜ ಕೊಡಂಗಿಲ್ಲ ಅಂತಾರಲ್ರಿ ಇವ್. ನನ್ ಗಂಡಿಗೆ ಏನ್ ಮಗ ಹೋದಿಲ್ಲ ಹಂಗ ನಿಮ್ಗ? ಏನ್ ಅವಳೊಬ್ಬನ ಹುಟ್ಟೇನ?
ಹಾ
ಮೂರು ಮಂದಿ ಮಕ್ಕಳು ನನಗೆ ಅಟ್ಟೆ, ಅವ ಬೇರೆ ಇವ ಬೇರೆ ಅಂತಲ್ಲ.
ಹಾ, ಮತ್ತ ಹಿಂಗೆ ಯಾಕಂತ ನೀವ?
ಅಲ್
ಆದ್ರೆ ಒಂದು ಸಹನ ಶಕ್ತಿನಿಂದ ಇದು ಮಾಡ್ಬೇಕಂತ ಮಾಡಕತ್ತೀನಿ.
ನಾ ಹೇಳತ್ತೀನಿ, ನನಗೆ ಆಸ್ತಿ ಬೇಡ, ನನಗೆ ನಮ್ಮ ಅಪ್ಪ ಬೇಕು. ನಮ್ಮಪ್ಪ ನಾನು ಇರ್ತೇವೆ. 10 ಎಕರೆದಾಗ 5 ಎಕರೆ ಇವಂಗ 5 ಎಕರೆ ಇವಂಗ ಬರ್ದು ಬಿಡಪ್ಪ. ಬಾಂಡ್ ತೊಗೊಂಬರಿ, ಸಹಿ ಮಾಡಿ ಕೊಟ್ಬಿಡ್ತೀನಿ.
ಸಹಿ ಮಾಡ್ರಿ, ಬಾಂಡ್ ತಗೊಂಬರೋ.
ಅಷ್ಟ್ ಮಾಡಿಸ್ರಿ. ಏ ಹೋಗ, ಬಾಂಡ್ ತಂಬ ಹೋಗ.
ಏ ಜೋಕುಮಾರ, ಎದ್ದಳ ಮ್ಯಾಲ.
ಕುಂತ ಬಿಟ್ಟಾವ ಇವು ಎರಡು ಜೋಕ್
ನಾನೇ ತೊಗೊಂಬರ್ತೀನಿ.
ಹೋಗ್ಲೇ, ಆಫೀಸಾಗ ಇರ್ತಿ ತೊಂಬ ಹೋಗ್ಲೇ.
ಮಾರ್ಕತೆ.
ಹಲೋ.
ಹಲೋ ಅಕ್ಕ, ಎಲ್ಲದಿ
ಹಾ, ಏ ರೊಟ್ಟಿ ಮಾಡತ್ತೀನಿ ನೋಡು.
ಅಕ್ಕ? ಮಾಮಾಗ ಏನಾರ ಹೇಳ್ತಿಲ್ ನೀ?
ಯಾಕೆ, ಏನ್ ಮಾಡ್ಯಾನ?
ಅಲ್ಲ, ಅವ್ನು ಏನೋ ಆಸ್ತಿ ಬೇಡ ಅಂತ ಎಲ್ಲ ಅವ್ರ ಅಣ್ಣನ ಹೆಸ್ರ ಮ್ಯಾಗ ಬರಿತಾನಂತ ಆಸ್ತಿ.
ಆಸ್ತಿ ಬೇಡ ಅಂತ?
ಹಾಂ, ಎಲ್ಲ ಅವ್ರ ಅಣ್ಣನ ಹೆಸ್ರ ಮ್ಯಾಗೆ ಬರಿತಾನಂತ.
ತಿಂಡಿ ಅಂತ ಕೇಳ ನನ್ ಮಗಂದ.
ಹಾಂ,
ತಿಂಡಿ ಅಂತ ಕೇಳ.
ನಾ ಹೇಳಿದ್ರು ನನ್ನ ಮಾತು ಕೇಳಕತ್ತಿಲ್ಲ.
ಹೇಳತ್ತಿಲ್ಲ.
ಹಾಂ, ಎಲ್ಲ
ಇವನಿಗಂತೂ ಆಸ್ತಿ ಬೇಡ, ಇವನ ಪತ್ರೊಳ್ಳೆ ಆಡ್ಸಾತನ. ನಾನ್ ಇವನ್ ಜೋಡಿ ಬಂದ್ ನಾನು ಆಡ್ಸಾತೀನಿ. ನಾನು ನನ್ ಮಕ್ಳಿಗೆ ಬೇಡೇನ?
ಅಲ್ಲ, ಅವನಿಗೆ 5 ಎಕರೆ ಬರಿತಾನಂತ, ಇವನಿಗೆ 5 ಎಕರೆ ಬರಿತಾನಂತ.
ಅಲ್ಲ, ಅವನಿಗಂತೂ ಆಸ್ತಿ ಬೇಡ, ನನ್ನ ಮಕ್ಳು ಮರಿ ಬೇಡೇನ? ಎಲ್ಲಿ ಬರ್ಬೇಕಂತ ನಾನ್ ಬೀದಿ ಬರ್ಬೇಕೇನ?
ಏನು ಮಾಡ್ಬೇಕು ನೋಡು, ಏನು ತಿಳ್ದಂಗೆ ಮಾಡತ್ತ ನೋಡು.
ಕುಡ್ದಾನೇನ?
ಕುಡ್ದಿಲ್ಲಕ್ಕ.
ಅಯ್ಯೋ, ನಿನ್ನ ಬಾಯ ಮಣ್ಣ ಹಾಕ್ಲಿ, ಕುಡ್ಸು ಅವನಿಗೆ.
ಹೌದಲ್ಲ.
ಅವನಿಗೆ ಕುಡ್ಸು ಕುಡ್ಸು. ಅವನು ಕುಡ್ದಾಗ ನಿಯತ್ ಜಾಸ್ತಿ ಆಗತ್ತ ಅವನಿಗ. ಕುಡ್ಸು, ನಾ ಬರ್ತೀನಿ.
ಹಾಂ, ಒಂದು 200 ರೂಪಾಯಿ ಇದ್ರೆ ಫೋನ್ಪೇ ಒಂದು ಮಾಡಿಬಿಡಕ್ಕ.
ಮಾಮಾರ, ಒಂದ್ ದಬ್ರಿ ಒಂದ್ ಚಮಚದಿಂದ ಪಾಲಾಗ್ಬೇಕೆಲ್ಲ.
ಹಾ
ಪಾಲ್ ಆಗ್ಬೇಕಂದ್ರ ಆಗ್ಬೇಕಷ್ಟ.
ನೋಡುವ, ನೀವು ಏಟೇ ಆಗಲಿ ನೌಕರಿ
ಅಣ್ಣ ಫೋನ್ ಹಚ್ಚಿನ ಬರಾಕತ್ತಾನ, ಮಾಡ್ಕೊಂಡ್ ಬರತ್ತಾನ, ಬಗೆಹರಿಸ್ಬಿಡು.
ಹಾ ಹಾ
ಏ ನಿಮ್ ಹೆಂಡತಿ ಫೋನ್ ಹಚ್ಚ್ರಿ, ಕರೆಸ್ರಿ ಅವ್ರನ್ನ.
ಕಳ್ಸ್ರಿ.
ಮತ್ ಮಾವಾರ ಹಿಂಗ ಅನ್ನಕತ್ತಾರ.
ಕರ್ಸು.
ಏ ನಮ್ಗೆ ಆಸ್ತಿ ಬ್ಯಾಡ್ರಿ, ನಮ್ಗೇನು ಹೆಂಡ್ರ ಮಕ್ಕಳು ಬೀದಿಗೆ ಹೋಗೋಲ್ಯಾಕ ಕೊಟ್ಟು ಬಿಡ್ರಿ ಅಂತಂದ್ರೆ
ನಾವೇನ್ ಅವ್ರಿಗೆ ಕೊಡೋದನ್ನು ಬ್ಯಾಡ ಅನ್ನಕತ್ತಿಲ್ಲ. ಮೂರು ಮಂದಿಗೆ ಎಷ್ಟು ಬರ್ತೈತಿ ಸಮವಾಗಿ ಹಂಚ್ರಿ ಅಂತ ಹೇಳತೈತಿ.
ನಮ್ಮ ಪಾಲಿಂದ ಏನದ ಅಷ್ಟು ಕೊಟ್ಬಿಡ.
ಮತ್ತೆ
ಕರ್ಕೊಂಬರ್ತೀನ, ಮಾತಾಡು.
ಕರ್ಕೊಂಬೋಗಪ್ಪ, ಕರ್ಕೊಂಬೋಗ, ನಾವು ನೋಡ್ತೀವಿ.
ಹಾ, ಕರ್ಕೊಂಡ್ ಹೋಗು, ಕರ್ಕೊಂಡ್ ಹೋಗು.
ಯಾವಕ್ಕೆ ಆ ಆಸ್ತ್ಯಾಗ ಪಾಲ್ ಬೇಕೇನ? ನಾಚಿಕೆ ಬರೋದಿಲ್ಲ ನಿಮಗ? ಒಟ್ಟಿಗೆ ಅನ್ನ ತಿಂತೀರಿ, ಏನ್ ತಿಂತೀರಿ ನೀವು?
ವೈನಿಯರ ಸೀದಾ
ಆ
ಓ
ಮಾತಾಡ್ರಿ ನೀವು.
ಏ ಕುಂದ್ರ, ಏನ್ ರೆಂಟ್ ಮಾತಾಡ್ಬೇಕು?
ಮಾತಾಡ್ರಿ. ಏ ಏನ್ ನಿಮ್ ನೀವೇ ಸುಮ್ ಕೂತಿರಲ್ಲ, ನೋಡಿ ಹ್ಯಾಂಗ ಮಾತಾಡತ್ತ.
ಆ ಆ ಒಂದಿನಾದ್ರೂ ಹೊಲ್ದಾಗ ಉಣ್ಮಿನಿ?
ಹಾ, ಯಾರು
ಆ ನೀ ಆ ಹೊಲ್ದಾಗ ಆ ಮಣ್ಣಾಗ ಏನಾದ್ರೂ ಬೆಳಿತೀರಂತ ಗೊತ್ತೈತೆ ನಿನಗ?
ಏನು
ಮನಿ ಬಿಟ್ಟು ಹೋಗಂತಾರ, ಮನಿ
ಆ
ಗೊತ್ತಿಲ್ಲ ಅದು.
ಬಿಟ್ಟು ಹೋಗಂತಾರ ಇಬ್ರು.
ಯಾರು?
ಅಲ್ಲವಾ ನೀ ಬಂದಿ ನಮ್ಮ ಅಯ್ಯಯ್ಯವ್ವ ನಮಗ ತಿವಿತಾಳ
ಅವ ಈ ಬೊಬಣಿ, ಈ ಬೊಬಣಿ. ಆ ಮನೆ ಬಿಟ್ಟಬೇಕು.
ಹೇಳು ಮನೆ.
ಏನಿದು ಏನಿದು?
ನೋಡ್ರಿ ಮಾವಾರ, ನಿಮ್ ಮುಂದ ಹಿಂಗ್ ತಿವಿತಾಳ.
ಅಲ್ಲ, ನನ್ನ ಗಂಡಗ ಏನು ತಿಳಿಯುದಿಲ್ಲ, ಎಲ್ಲ ಬಳಸ್ ಬಾಯಿ ಹಾಕೊಂಡ್ಬಿಡ್ಬೇಕಂತ ಪ್ಲಾನ್ ಮಾಡಿರೇನ?
ಏ ಯವ್ವ, ನಿನ್ ಗಂಡಿಗೆ ಏನ್ ತಿಳಿಯಂಗಿಲ್ಲ.
ಆ ಒಬ್ಬೊಬ್ರ ಕಡ್ದ ಬಿಡ್ತಾನೆ, ಕಡ್ದ ಬಿಡ್ತಾನೆ.
ಇವ ಕುಡ್ದಾನ ಏನ್ ಇವರೇ ಕುಡ್ದು ಬಂದಾರ
ನವರಂಗಿ ನವರಂಗಿ ನಾಟಕ
ಆ
ಗೊತ್ತಾಗಲ್ದಲ್ಲ.
ಮಾಡ್ತಾ
ನೋಡು
ತಂಗಿ, ಅವ್ರ ಕಡೆ ತಪ್ಪಿಲ್ಲ.
ಅಲ್ರಿ ಮಾವರ, ನಿಮಗಾದ್ರೂ ಗೊತ್ತಾಗಂಗಿಲ್ಲ?
ಅಲ್ಲ, ನಿನ್ನ ಗಂಡನೇ ಬಾಂಡ್ ತರಿಸ್ರಿ, ನಾ ಸಹಿ ಮಾಡ್ತೀನಿ ನನಗೆ ಆಸ್ತಿ.
ಹಾ.
ಅಲ್ರಿ, ಯಾಕೆ ಅನ್ನೋದಿಲ್ಲ? ಯಾಕೆ ಅನ್ನೋದು? ಇವನೇ ತಿರ್ಬೋಕಿ ತರ ತಿರ್ಗಾಕತ್ತಾನ. ನಾನು ಬಂದು ಪತ್ರೋಳಿ ಆಗ್ಬೇಕಲ್ಲ. ಹಾ, ಮಕ್ಳು ಮರಿ ತಗೊಂಡ್ ಹೋಗ್ಬೇಕಲ್ಲ ನಾ ಊರ್ ಕಡೆಗೆ.
ನಾನೇ ಇರಲಿ, ಸಣ್ಣ ಮಗ ತಿಳ್ಕೆ ಸಂಭಾಳಿಸ್ತೀನಿ.
ಆಗುದಿಲ್ಲ.
ಇವರು ಹೆಂಡ್ರು ಮಕ್ಕಳು ಕರ್ಕೊಂಡು ಬ್ಯಾರೆ ಊರ ನೌಕರಿ ಮಾಡ್ತಾರ.
ಹಾ, ಮತ್ತೆ ಅವ್ರದ್ದೇನ್ ನೋಸ್ತದ?
ಇವ
ಯವ್ವ, ಅಲ್ಲವಾ ನೀ ನನ್ನದು ನೋಡ್ ಮತ್ತ.
ಏ ಹೋದ. ಕುಂದ್ರ ಕುಂದ್ರ ಕುಂದ್ರ.
ಏ ಹೊಡೆದಾಡ್ತೀರಿ ಏನೇನು?
ಬಂದಾಳ ಈಗ ನಿನ್ ಗಂಡ ಹೇಳ್ತಾನ ನನ್ ಸೀರೆ ಬಿಚ್ಚಿ ಹೊಡಿತಾನಂತ, ನಿನಗೆ ಎದೆ ಮೇಲೆ ಜಿಗದ್ ಕೂತ್
ಆ ಶೋಕಿ ಮಾಡ್ಕೊಂಡು. ಆ ಆ
ಏ ಯಾಕ ನಿನ್ ಗಂಡ ಒಬ್ಬರ ಮಗನ?
ಹೊಡ್ಯಾಕತ್ತಾನ ನೋಡು.
ಆ ಹೌದೇನ ಹೌದೇನ?
ನನ್ ಗಂಡ ಮಕ್ಳದನ? ಹಾ,
ಬಂದಾಳಿಕಿ ಏನ್ ಹೌದನ ಹೌದನ ಅಂತೇಳಿ ಏನ್ ನನಗ
ಏನಿದ್ವಾ?
ನೀ ಇಟ್ಟುಕೊ ಎಲ್ಲಿದ್ದೆ?
ಆವಾಜ್ ಆಗ್ತಿ?
ನೀ ಇಟ್ಕೊಂಡಿದ್ದಿ?
ಅಕ್ಕ ಅಕ್ಕ
ಸುಮ್ಕುತ್ತಿಲ್ಲ.
ನಾವು ಹೇಳೇವಿ ಅಣ್ಣಕ್ಕಾಗಿರು
ಮಾತಾಡಿದ್ರೆ ನಿಂದಿರ್ಬೇಕ. ನೀವು ದೊಡ್ಡ ಸೊಸೆರ್ ಏನ್ ಕಿತ್ತಾಕಿರಿ ಬಂದಿಲ್ಲಿ?
ನಾ.
ಮಾವಗ ಶುಗರ್ BP ನೋಡಿರೇನ? ಒಂದಿನ ಚೆಕ್ ಮಾಡಿರೇನ?
ಯವ್ವ, ನೀ ಬಾಳ್ ನೋಡಿ ಯವ್ವ, ಮಾರ ಸ್ವಲ್ಪ ಸರಿ ಯವ್ವ.
ಹೌದು, ಒಂದಿನ ಆದ್ರೂ ರೊಟ್ಟಿ ಒಣಗಿ ಮಾಡಿ ಹಾಕಿರೇನ?
ಬಿದ್ದಿದ್ ನಿನಗ ಅಷ್ಟ ಗೊತ್ತೈತನ ಇಲ್ಲಿ?
ಆ ಮತ್ ನಿನಗ್ ಗೊತ್ತೈತೇನ?
ಆ ಬಾಳ್ ಜೋಕಿ ಮಾಡಿ ಬಿಡವ ನಿನ್ನ.
ನಿಂದ್ರಬೇಕು ಸುಮ್ನೆ. ಏ ನೀ ಏನ?
ಏನ್ ನಿಂದಿರ್ಬೇಕು?
ಏ ನಿಂದೇನ್
ಆ ಆ ಏನ
ಬಾಳ್ ಅವಾಜ್ ಹಾಕಾಕತ್ತಾಳಿಕಿ.
ಬಾಳ್ ಬಂದ್ ಅಲ್ಲಾಡ್ಸಾತಿ ಈಗ.
ಏನ ಏನ್ ಆಡ್ಸತ್ತೀನಿ?
ಏನ್ ನಿನ್ ಗಂಡ ಒಬ್ಬರ ಮಗನ?
ಆ ಆ ಇಲ್ಲ ಇಲ್ಲ ಇಲ್ಲ, ನಿನ್ ಗಂಡ ಸಣ್ಣ ಕೂಸಿದ್ದಂಗ ಹುಚ್ಚು ಕುಡ್ಸಿದ್ರ 6 ಕೊಟ್ರೆ ಅತ್ತೆ ಕಡಿ, 3 ಕೊಟ್ರೆ ಸೊಸೆ ಕಡಿ.
ಹಾ, ಇಲ್ಲ.
ನೀನ್ ಮತ್ ನೀ ಮಾಡ್ಬೇಕ.
ಹೌದೌದು, ನೀ ಮಾಡ್ಬೇಡ.
ಯಾಕ ನಿನ್ ಕರ್ತವ್ಯ
ಆ ಆ
ಕರ್ತವ್ಯ ಅದ, ನಾ ಮಾಡೇನಿ, ನಿನ್ ಕರ್ತವ್ಯ ಅಲ್ಲ.
ಇಲ್ಲ ಇದು?
ಆಗೋದಿಲ್ಲ ನೋಡು, ಆಗೋದಿಲ್ಲ.
ಏನ್ ಹೇಳತ್ತೇವಿ ಮಾವಾರ್ಗ ಇದನ್ನ ಹೇಳಿವಿ. ಏನಂತ ಹೇಳೇವಿ? ಸವಾಗ್ ಹಂಚ್ ಕೊಡ್ರಿ ಮಾವಾರ ಅಂತಾನೆ ಹೇಳೇವಿ ನಾವು.
ಆ ಹೇಳಿ ನಿನಗೆ ಯಾರ್ ಬೇಕು? ನಾ ಬೇಕಾ, ಅಣ್ಣ ತಮ್ಮರ್ ಬೇಕಾ ನಿನಗ?
ಹೇಳ, ಯಾರ್ ಬೇಕು ಹೇಳ.
ಆ ಚಿಲ್ಲರ ಎಲ್ರು ಚಿಲ್ಲರ್ ಅದಾರ, ಬೇಡ.
ನಾವ್ ಮೊದಲ, ಆಮೇಲೆ ಬಂದಿ ನೀನು.
ಹಾ,
ಮೊದಲ ತಮ್ಮ
ಆ
ಇಲ್ಲ, ಫಸ್ಟ್
ಹಾ,
ಫಸ್ಟ್ ಹೋಗ್ತಾರೆ ಹೇಳ್ಬಿಡು.
ಈಕಿನ ಬಂದ್ಬಿಟ್ಟ.
ಹಾ, ನಾನೇ ಬಂದೇನಿ.
ಹಾ,
ನನಗೆ ಯಾರೂ ಬೇಡ, ನನಗೆ 10 ಎಕರೆ ಹೊಲ ಬೇಕು. ಒಂದು ಶೇಂಗಾ ಬೀಜ ಯಾರಿಗೂ ಕೊಡಂಗಿಲ್ಲ.
ನೀನ್ ತೋರಿ ನೀನ.
ಮತ್ತಾಗ ಒಲೇನಿ ಏನಂದಿ ನೀನು?
ತೋರ್ ತಾಕತ್ತಿದ್ರು ತೋರ್ ನೀವು.
ನೋಡ್ಗ, ಇಲ್ಲೇ ಉಲ್ಟಾ ಬಿದ್ದ. ನಿನಗೆಲ್ಲ ಬಾ ಅಂತಾರ ಬರ್ದು ಕೊಡ್ತೀನಿ, ನಾನು ಗಪ್ಪ
ಏ ಏನೈತ ನಿನ್ನ ಬಾಯ್ ಐತೆ,
ನೀ
ಬೇಕು.
ಬಚ್ಚಲೈತೆ ನಿಂದ.
ಬಾ ಮತ್ತೆ ನವಲ್ಗುಂದ್ ನವರಂಗಿ ಸೊಸಿ ನೀನು. ನೀನ್ ನವಲ್ಗುಂದ ಇಟ್ಕೊ, ನನ್ಗೊಂದ್ ಬೇಡ.
ಯವ್ವ,
ನಿನ್ ಗಂಡನ ಮುಂದ ನನಗೆ ಮೂಳ್ಗಿಳ ಅನ್ನಕ ಬೇಡ.
ಏ, ನನ್ನ ಹೆಂಡ್ರಿಗೆ ಏನು ಮಾತಾಡ್ತಿಲ್ಲ?
ನಿನ್ ಗಂಡನ ಮೂಳ ನನಗೆ ಹೇಳ್ಬೇಡ, ಮೂಳ್ಗಿಳ ಅಂತ ಹೇಳ್ತೀನಿ. ನೀನ್ ಹೇಳ್ ಒಂದ್ ಹೊಡೆದ ನೆಲದಾಗೆ ಸಿಕ್ಕೋತಿ
ಈ
ಯಾರಿಗ್
ಹೋಗಿ.
ಯವ್ವ, ನನಗ ಹೊಡಿತಾನಂತ.
ಗೊತ್ತ?
ಯಾರು ಹೇಳ್ತಾರೆ?
ತಾಯಿ ಇದ್ದಂಗ ಒಲೇಕೆ ತಾಯಿ ಇದ್ದಂಗ.
ಯಾರು ತಾಯಿ ತಾಯಿದು ಮಗನ ಗತೆ ಮಾತಾಡ್ಬೇಕಲ್ಲಿ.
ಹಾ
ಯಪ್ಪ, ನಿನ್ನ ಮಾಡಿ ಹಾಕಿದ್ ಋಣ ತೀರ್ಸಿದಿ ಬಿಡು ನೀನ್.
ನೀ ಏನ್ ಮಾಡಾಕಿ?
ಬಾಳ್ ಇಟ್ಕೊಂಡಿ.
2 ದಿನ ಮಾಡಾಕಿ ಜೀವನ ಪೂರ್ತಿ ಮಾಡಿ ನಮ್ಮ ಅವ್ವ ಮಾಡಾಕಿ ನಾನು 2 ರೊಟ್ಟಿ ಮಾಡಾಕಿ ಜೀವನ ಪೂರ್ತಿ ಅನ್ಸ್ತಾರ.
ಮದುವೆ ಆಗೋದ್ಕಿಂತ ಮುಂಚೆ ಯಾರ್ ಮಾಡಿ ಹಾಕಿದ್ರ? ಆ ಯಾರ್ ರೊಟ್ಟಿ ತೀರ್ಸಿದಲ್ಲ ಈಗ.
ಏನಿಂದೇನು ಹೇಳಪ್ಪ ಈಗ?
ನೋಡಪ್ಪ, ಎಲ್ಲರಿಗೆ ಸವನಾಗಿ ಪಾಲು ಮಾಡಮ್ಮು. ಪಾಲಿಲ್ಲ ತಲ್ಲ, ಮೂರು ಮಂದಿ ಅಣ್ತಂಬ್ರಿಗೆ ಮೂರು ಮಂದಿ ಸರಿಯಾಗಿ ಪಾಲು ಮಾಡಮ್ಮು.
ಹಾ
ಆಯ್ತಾಳ
ಆಯ್ತನ?
ನಮ್ಮ ಲೀಡರ್ ಬರ್ತಾರೆ,
ಒಂದು ಜರ
ನಮ್ಮಪ್ಪ ಹೇಳ.
ಪಾಲ್ ಮಾಡಿ.
ನಾ.
ನೋಡ್ರಿ ಮಾವರ, ನಮಗ್ ಗೊತ್ತಿಲ್ಲ, ಎಲ್ಲಾರಿಗೂ ಸಮವಾಗಿ ಒಂದ್ ಚಮಚೆಯಿಂದ ಹಿಡಿದು ಒಂದ್ ದೊಡ್ಡ ಹಂಡೆ ಮಟನು ಮೂರ್ ಪಾಲ್ ಆಗ್ಬೇಕದ.
ಆಯ್ತಾಳವ, ಹಂಡದಾಗ ಕುಂದ್ರಾಕತ್ತಿ, ಹಂಡದಾಗ
ಹಾ
ನಾ
ಪಾಲ್ ಮಾಡ್ಕೊಡ್ತಾನ
ಎಲ್ಲ ಕುಂತ ನೀನ್ ಹೇಳ್ತ ಒಲೆ ಅದನ್ನ.
ಹಂಡೆದಾಗರ ಕುಂದ್ರನ, ಟಾಕ್ಯಾಗಾರ ಕುಂದ್ರವಲ್ಲ.
ಒಂದ್ ಹಾಕ್ ಮಾಮ, ನಿನ್ ಸಲ ನಾ ಜಲ್ಲಿಗೆ ಹೋಗ್ತೀನಿ. ಹಾಕ್, ಭಾಳ ಮಾತಾಡಕತ್ತಾನವ.
ಹಾಕ್ಬಿಡ್ಲೆ? ಒಂದ್ ಹಾಕ್ಬಿಡ್ಲೆ?
ಏ, ಏನ್ ಹಾಕ್ತಿ?
ಹಾಕ.
ನೀನ್ ಆ ಮಗನ ಮಾತು ಹಾಕಿ.
ಜೋಕುಮಾರ, ನಾ ಏನು ಭಿಕ್ಷೆ ಬಿಡ್ಬೇಕೇನ?
ಹಾ,
ಅವ ಕುಡ್ಸುದು ಮಾಡೋದು
ಮಾಮ ಇರ್ತಾನಲ್ಲ, ನಾ 6 ತಿಂಗಳದಾಗ ಬಂದ್ಬಿಡ್ತೀನಿ.
ಚಲೋ ಅದ ನಿನ್ ತಮ್ಮ,
ಎಂತದ್ ಹೇಳ್ಕೊಡ್ತಾರ ನೋಡು.
ಏ, ಭಾರಿ ಚಲೋ ಅದಾನವ ನಿಮ್ ತಮ್ಮ.
ಮನೆ ಮನೆ ಕೆಲಸ ಮಾಡ್ತಾನ.
ಹಾಕ.
ಯಾರಿಗೆ ಹಾಕ್ಲಿ ಅಡ್ಡೋಳ? ನಮ್ಮ ಅಪ್ಪಗ ಹಾಕ್ಲೇನು?
ಇವನಿಗೆ ಹಾಕ, ನಿಮ್ಮ ಅಪ್ಪ ಬೇಡ, ನಿಮ್ಮ
ಏ
ಪುಣ್ಯ
ಏ
ಅಣ್ಣಗೆ ಹಾಕ.
ಹತ್ತದ.
ಹಾಕದ್ ಬೇಡ, ಆಸ್ತಿ ಪಾಲ್ ಮಾಡಿದ್ ಹಾಕ್ಲಿ.
ಬಾ.
ಏ
ತಗದ ಬರ್ತೀನಿ.
ಹಾ, ಇಲ್ಲ
ಆಸ್ತಿ ಆಸ್ತಿ ಅಂತ ಸತ್ತಾಗ ಹೊತ್ಕೊಂಡು ಹೋಕ್ಕೇನ ಆಸ್ತಿ?
ನೀ ಸತ್ತ
ಹಾ, ಬಿಟ್ಟು
ಹೊತ್ಕೊಂಡೋಕೇನ?
ಹೊತ್ಕೊಂಡೋಕೇನ?
ನೀ ಹೋಗ್ಕೊಂಡಕ್ಕೆ
ನೀ ಬಂದಿಯಲ್ಲ, ನೀ ಹೊತ್ಕೊಂಡೋಕೇನ? ಬಂದಿಯಲ್ಲ ನೀನು.
ಇವಾಗ ಮುರ್ದಾಕ್ತೀನಿ.
ನೀ ಪಾಲಿ ಬಿಟ್ಟು ನೋಡು.
ಅಷ್ಟು ದೊಡ್ಡ ಮನ್ಸಿದ್ರೆ ಬಿಟ್ಟು ಕೊಡ್ರಿ ಅವ
ಇಲ್ಲಪ್ಪ, ನಮ್ ದೊಡ್ಡ ಮನ್ಸಿಲ್ಲ, ಒಂಥರ ಸಣ್ಣದೈತಿ.
ಅದಕ್ಕ ಬಂದಿ ಈಗ ನನಗೆ ಆಸ್ತಿ ಬೇಕು.
ಜಾಸ್ತಿ ಮಾತಾಡ್ಬೇಡ್ರಿ, ಏನ್ ಹೇಳ್ತೀನಿ ನಾನು? ಈಗ 3 ಪಾಲ್ 3 ಪಾಲ್ ಮಾಡ.
ಅಂದ್ರೆ ಈಗ ಹಳೆಯನಿಂದ್ರ ಬೆಂಕಿ ಹತ್ತಿದ ಮನೆಗೆ.
ಅವನೇ ಇದೆಲ್ಲ ಹುಟ್ಟು ಲಂಕಾಕ್ಕೆ ಬೆಂಕಿ ಹಚ್ಚಿದಂಗೆ ಬೆಂಕಿ ಹಚ್ಚವನೇ ಅವನೇ.
ಕೊಡ್ರಿ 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 ಕೊಡ್ರಿ.
ಇದಂತ ಕುರ್ಚು ನೀನು?
ಏ ಕೊಡ್ರಿ, ಚಲೋ ಅದ.
ಇದು
ಇನ್ನೊಂದ್ ತರ್ತೀನಿ, ನಿಮ್ಗೊಂದ್ ತರ್ತೀನಿ.
ಏ ಬೇಡ ಮರ, ನಾನು ತಳ ಕುಂದಿರ್ತೀನಿ.
ಗೌಡ್ರ ನೀವು ಕೊಡ್ರಿ.
ಯಾಕಡೆ ಸೀದಾ ಯಾಕಡೆ ಉಲ್ಟದ ಹಿಂಗ?
ಏ ಹೆಂಗ್ ಬೇಕಾದಂಗ್ ಕೂಡ್ಬೋದ್ರಿ ಅದು, ನೀವು ಯಾಕಡೆ ಮಾಡ್ಕೊಂಡ್ರ ಮಾಡ್ಕೊರಿ.
ಮುಕ್ಕಳ ಚುಚ್ಚು ಗಿಚ್ಚಿತ್ ನೋಡ್ರಿ ಅದು. ಯಾಸ್ ಮರ ತಳ ಕುಂದಿರ್ತೀವಿ.
ಏ ಒಂದು ಹಾಸಕ್ಕೆ ಏನಾರ ತಗೋಪ್ಪ ಗೌಡ್ರು, ಈಗ ಮತ್ತೆ ನೆಲ ಮ್ಯಾಗ ಕುಂಡಿರ್ತಾರ, ಹಾಸಕ್ಕೆ ಏನಾರ ತಗೋ.
ತಟ್ಟಿಗಿಟ್ ತರ್ತಾರ ನೋಡು. ಎಲ್ಲಾರು ಕರ್ಸ್ ನೀನು.
ಬರ್ತಾರೆ ಬರ್ತಾರೆ.
ಇರ್ಲಿ ಇರ್ಲಿ.
ಕುಂಡ್ರಿ ಕುಂಡ್ರಿ. ಇದು ಅಪ್ಪ ಸಂಸ್ಕೃತಿ ಅಂದ್ರೆ. ನಿಮ್ಮಂಗ
ನಾ ಏನ್ ಮಾತಾಡಂಗಿಲ್ಲ, ನಮ್ಮಪ್ಪ ಮಾತಾಡ್ತಾನಲ್ಲ, ನಮ್ಮಪ್ಪ ಬಿಟ್ಬಿಟ್ಟಿ ನಾನು ಏನ್ ಮಾಡೋದ?
ಇದು ಅಪ್ಪ ತಂದೆಗೆ ತಕ್ಕ ಮಗ ಅಂದ್ರೆ.
ಮತ್ತೆ ನಾವು ನಮ್ಮ ಅಪ್ಪ ಹುಟ್ಲೇನ್ರಿ?
ಅಲ್ಲೋ ಬಡ್ದಾಡಕತ್ತೀರಿ, ಅವ ನೋಡ್ರ ಅಪ್ಪ ಬೇಕಂತಾನ.
ಅವನ್ ಸಂಬಂಧ ಈಗ ಹೇಳಿದ್ರಿ ಸಂಸಾರ.
ಬಡ್ದಾಡಕತ್ತೀರಿ.
ನಾವ್ ಕುಡ್ದಾಗ ಇಟ್ಟ ಮಾತಾಡ್ತಾರ.
20 ವರ್ಷ ಆಯ್ತ್ರಿ, 10 ಎಕರೆ ಹೊಲ ಬಿಟ್ಟೇವ್ ನಾವ್ ಅವ್ರಿಗೆ. 20 ವರ್ಷ ಆಯ್ತ್ರಿ ನಾವ್ ಹೊಲ ಬಿಟ್ಟೇವಿ.
ಎಲ್ಲ ತಂದಿಟ್ರ? ಏನೇನ್ ತಂದಿಟ್ರು? ಓ ಒಲಿರಿ.
ಏ ಮುರಿತಿ ಏನ್ ಈಗ?
ಅದ್ರಲ್ಲಿ ಮೊಳಕ ತುಂಬ್ತಿದ್ರಿ ಏನ್ ಕಣಸ?
ಸರಿಗ್ರಿ. ಇದು ಬಟ್ಲ, ಇದು ಚೋಂಗೆ ಮಣಿ ರೀ, ನಮ್ಮ ಅವ್ವ ಮಾಡ್ತಿದ್ಲು ಚೋಂಗೆ ಮಣಿ. ಇವು ಎಲ್ಲಾದ್ರ ಪಾಲ ಪಾಲ ತೊಟ್ಟಲ್ರಿ. ನಾನು ಹಾಕಿ ತೂಗ್ಯಾರ ಅದ್ರಾಗ. ಏನ್ ಹೇಳ್ತ ನಾನು ಅದ್ರಾಗ ನನಗೆ ಬೇಕಾದ ತೊಟ್ಲ ಪಾಲ್ ಮಾಡ್ರಿ ಸೌಕರ್ಯ.
ಬಂಗಾರ ರೊಕ್ಕ ಎಲ್ಲಿಟ್ರಿ?
ಬಂಗಾರ ರೊಕ್ಕ ಆಮೇಲೆ ಬರ್ತದ್ರಿ. ಅದು ಬೋರ್ಮಾಳ ಐತಿ ಒಂದು, ನಮ್ಮ ಒಂದ್ ಬೋರ್ಮಾಳ, ಅದ್ರ ಲೆಕ್ಕ ಮಾಡಮು.
ನನಗ್ ಬೇಕಾದ ಗೋರ್ಮಾಳ.
ಯಾಕ ನನಗ್ ಬೇಕದು?
ಏ ಹೆಣ್ಮಕ್ಳು ಮಾತೇ ಮಾಡ್ರಿ ಇಲ್ಲಿ. ಹಿರಿಯರ್ ಬಂದಾರ ಇಲ್ಲಿ.
ಅಲ್ಲ ಕುಡ್ದಾನೆ ನೋಡು ನೀನು.
ರೊಕ್ಕ ನಮ್ಮದಾವು.
ಇದು ಪಾಲ ಆಗ್ಬೇಕು.
ಗೌಡ್ರ.
ಇರ್ಲಿ ಇರ್ಲಿ, ಪಾಲ್ ಅಂದ್ರೆ ಪಾಲ್, ಅಲ್ಲಂದ್ರ ಪಾಲ್.
ಪಾಲ್ ಬೇಕು ನಮಗ.
ಮತ್ತೇನಾದ್ರು ಈಗ ತೊಗೊಂಬರ್ರಿ, ಮತ್ತೆ ಹಿಂದಾಕ್ಷಿ ಕೂತ್ಕೊತೀರಿ.
ಉಳ್ಳಾಗಡ್ಡಿ ಎಣಿಸ್ತೋತ್ರಿ?
ಎಣಿಸ್ ತಗೊಳಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಗಡ್ಡಿ ಇದೆ, ನಾವು ತಗೋತೇವೆ.
ಸಣ್ಣದಲ್ಲಿ ನಾ ಏನ್ ಚಿತ್ರಾನ್ನ ಮಾಡ್ಲಿ?
ಹೆಣ್ಮಕ್ಳು ಮಾತೇ ಮಾಡ್ರಿ ಇಲ್ಲಿ. ಹಿರಿಯರ್ ಬಂದಾರ ಇಲ್ಲಿ.
ಎರಡು ಜೋರು ಮಾತಾಡ್ತಾನ.
ನೋಡ್ರಿ, ನೀವು ಇದ್ದಾಗ ಹಿಂಗ್ ಮಾಡ್ತಾನವ.
ಅಲ್ರಿ, ಹಿರಿಯರ್ ಕಿಮ್ಮತ್ ಹಿರಿಯರಿಗೆ, ಊರ್ ಹಿರಿಯರ್ ಇರ್ತಾರ ಅವ್ರು.
ಹೊರಗೆ ಬರ್ತಾನವ.
ನಾ ಹೊಡ್ಕೊಂಡ್ಬಿಡ್ತೀನಿ ತಲೆಗೆ.
ಏ
ಒಂದಿರ್ತಾರ.
ಇದ್ರಾಗ ಎಲ್ಲಾರು ಪಾಲ ಆಗ್ಬೇಕಾ ಈಗ?
ನೋಡ್ರಿ ಅಣ್ಣವ್ರ, ಎಲ್ಲರಿಗೂ ಪಾಲ ಆಗ್ಬೇಕನ್ನೋದು ಏನದ ಅಂತಂದ್ರ, ಇವೇನು ಎಲ್ಲ ಬಾಂಡಿ ಏನದಾವಲ್ರಿ, ಇವು ನಮ್ಮ ಲಗ್ನ ಆದಾಗ ನಮ್ಮ ಹೆಣ್ಮಕ್ಳು ತಂದದ್ದು ಇವೆಲ್ಲ.
ಮತ್ತೆ ನೀವು ಇವ್ರು ಸ್ವಸ್ಥರು ಏನ್ ತಂದಿಲ್ಲ ಅವ್ರು?
ಇವ್ರು ಸಸ್ಯರು ಅವ್ರು ತಮ್ಮ ತಮ್ಮ ನೌಕರಿ ಮಾಡ್ತಾರ, ಅವ್ರು ಕಟ್ಕೊಂಡು ಹೋಗ್ಯಾರ ಅವ್ರು.
ಗಂಟು ಕಟ್ಟಿ ಇಟ್ಟು ಬಂದ್ರ ಮನ್ಯಾಗ.
ಎಲ್ಲ ಇಟ್ಟು ನೌಕರಿ
ನಾಚಿಕೆರ ಬರ್ತೈತಿಲ್ಲ.
ನಮ್ಮ ಬೇಕು ನಿಮ್ಗ?
ಮತ್ತ ಅಂತದ್ರಾಗ ನನಗೆ
ಏ, ನೀನು- ಇಲ್ಲ ಅಲ್ಲ, ಅದು ಮಾತ್ರ ಬರೋಬ್ರಿ ಬಿಡು.
ಕಿರಿ ಮಗ ತಗೊಂಡ್ ಬಿಟ್ಟಿಂದ.
ನೀ ಏನ್ ತೋತ್ ತಗೋರೋ?
ತಗೋರಪ್ಪ, ನೀ ತಗೋ, ಏನ್ ತಗೋತಿ?
ನನಗೆ ಇವೆಲ್ಲ ಬಾಂಡೆ ಸಾಮಾನು ಇಲ್ರಿ, 10 ಎಕರೆ ಹೊಲ ನನಗಿರ್ಲಿ.
ಅಲ್ಲೋ, ಇರುದೇ 10 ಎಕರೆ ಅದು ಹೊಲ.
10 ಎಕರೆ ಹೊಲ ಇಲ್ಲ ಮತ್ತ.
ಕಿರಿ ಮಗ ತಗೊಂಡ್ ಬಿಟ್ಟಿಂದ ತಗೊಳ್ಳೋದು ನ್ಯಾಯ ಇಲ್ರಿ.
ಅಲ್ಲೋ, ಎಲ್ಲ ನೀನೇ ತಗೊಂಡ್
ಎಲ್ಲ ನೀನೇ ತಗೊಂಡ್ರು ಮತ್ತೆ ಇನ್ನೇನ್ ತಗೊಳ್ಳೋದೈತಿ?
ನೋಡ್ರಿ ಗೌಡ್ರ, ನೋಡ್ರಿ.
ಅಲ್ವಾ, ನಿನಗೆ ಹೊಲ ಎಲ್ಲಿ ಕೇಳೋ ತಗೋ.
ತರ್ತಾರೆ ಸಮಾಧಾನ.
ಯಪ್ಪ ಯಪ್ಪ, ನಾ ಒಬ್ಬ ಹೆಣ್ಮಗಳ ಅನ್ನೋದು ಮರತಿ ಏನು? ನಮಗೂ ಎಲ್ಲಾರ್ದಾಗ ಪಾಲ್ ಬೇಕು.
ನಮ್ಮ ಅಕ್ಕ ನೋಡ್ರಿ, ನಮ್ಮ ಅಕ್ಕ.
ನಮ್ಮ ಅಕ್ಕ ತಂದ್ರ ನಮಗೂ ಎಲ್ಲ ಪಾಲ್ ಬೇಕು. ಹೆಣ್ಮಕ್ಳು ಅನ್ನೋದು ಮರ್ತಿ ಏನಪ್ಪ?
ಒಂದ್ ಮುಂಜಾನೆಯಿಂದ ಹೇಳಕತ್ತೀನಿ, ಫೋನ್ ಹಚ್ಚ್ರಿ, ಫೋನ್ ಹಚ್ಚ್ರಿ.
ಎಲ್ಲ ಬಿಟ್ಟು ಮತ್ತ ಹಂಗಂದ್ರೆ ಹೆಂಗಪ್ಪ?
ಫೋನ್ ಹಚ್ಚಿನ ಸುಳ್ಳು ಹೇಳ್ತಾರ.
ಮತ್ ನಮಗೂ ಎಲ್ಲಾರ್ದಾಗ ಪಾಲ್ ಬೇಕು. ಮತ್ತ ಅವ್ರೇ ಅಂದ್ರೆ ಹೆಂಗ? ನಾನು ಹೆಣ್ಮಗಳ ಅಲ್ಲನು? ಎಲ್ಲ ನಾನು ಮರ್ತು.
ನೀನು ಮನಿ ಮಗಳ.
ನಮ್ಮ ಮನಿ ನನಗಂದ್ರ ನಾನು ಹೆಣ್ಮಗಳಿದ್ದೀನಿ, ಎಲ್ಲಾರ್ದಾಗ ಪಾಲ್ ಬರ್ತದ ನನಗೂ. ನಮಗೂ ಪಾಲ್ ಬರ್ತದ. ಅದೇ ನಮ್ದು ಇದು ಅಲ್ಲ, ನಮ್ ತಂದೆ ತಾಯಿ ಆಸ್ತಿ ಅದ, ನಮಗೂ ಪಾಲ್ ಬರೋದೇ.
ಗಂಡ ಮನೆ ಆಸ್ತಿ ತಂದು ಕೊಡು.
ಆ ಗಂಡನ ಮನೆ ಆಸ್ತಿ ಯಾಕ? ನಮಗೂ ತವ್ರ ಮನ್ಯಾಗೂ ಬರ್ತೈತಿ. ತವ್ರ ಮನೆಗೆ ಯಾಕೆ ಬರಂಗಿಲ್ಲ? ನಮಗೂ ಎಲ್ಲಾರ್ದಾಗ ಪಾಲ್ ಬೇಕು. ನಮಗೂ ಎಲ್ಲಾರ್ದಾಗ ಪಾಲ್ ಬೇಕು.
ಆಯ್ತ್ ಸಮಾಧಾನ ಮಾಡಿ ನಿನಗೂ ಕೊಡ್ತೇನೆ.
ಹ್ಯಾಂಗ್ ಹೇಳ್ರಿ, ತವ್ರ ಮನಿ ಒಡದ್ ಸುದ್ರ.
ಆಯ್ತ್ ಆಯ್ತ್ ಆಯ್ತು, ನಿನಗೂ
ಸಮಾಧಾನ ಮಾಡ್ಕೊ ಒಂದಿಟ್ಟು, ಸಮಾಧಾನ ಮಾಡ್ಕೊ.
ಹ್ಯಾಂಗ್ ನೋಡ್ರಿ, ನೀವೇ ಹ್ಯಾಂಗ್ ನ್ಯಾಯ ಮಾಡ್ತೀರಿ ಮಾಡ್ರಿ.
ಅಲ್ರಿ, ಇರೋರೇ ಮೂರ್ ಮಂದಿ ಅಂದ್ರಿ, ಈಗ ನಿಮ್ಮ ಹಾಕೋಬೇಕು ಬಂದಳು, ಆಕಿಗೆ ಏನ್ ಕೊಡೋರು?
ಹೆಣ್ಮಕ್ಳು ಹೆಂಗ್ ಹಿಡಿತೀರಣ್ಣ ನೀವು ಹೆಣ್ಮಕ್ಳು?
ಹೆಣ್ಮಕ್ಳು ನಮ್ ತಂದೆ ತಾಯಿ ಪಾಲ್ ಅದ, ನಮಗೂ ಬೇಕೇ.
ಗಂಡನ ಮಗ ಇಲ್ರಿ.
ಗಂಡನ ಮನಿಗ್ ಹೋದ್ರ
ನೀ ಬಲಿ ಅದೆಯಲ್ಲ.
ಯಾರು ಕೊಡ್ತಾರೆ?
ಮೆಂಬರ್ ಅವ್ರ, ನಮ್ಮ ಒಂದು ಬಂಗಾರ ಅದ. ರೊಕ್ಕ ಕೊಟ್ಬಿಡ್ರಿ.
ಸಾಲ ಮಾಡಿ.
ಅದೇ ನಮ್ದು ತಂದೆ ತಾಯಿ ಪಾಲದ, ನಮಗೂ ಬೇಕೇ ಅದ್ರಾಗ.
ಬಂಗಾರ ಅದಲ್ಲ, ಅಕ್ಕ ಕೊಟ್ಬಿಡ್ರಿ.
ಹಂಗೆ ಹಂಗ ನಮ್ಗೇನ್ ಬರೇ ಬಂಗಾರ ಮೇಲೆ ಬಗೆ ಹರಿಯದ ಅಲ್ಲ.
ನಮ್ಮ ಬಂಗಾರ ಕೊಟ್ಬಿಡ್ರಿ.
ನಿನಗೂ 10 ಎಕರೆ ಬೇಕನು?
ನಮಗೂ ಪಾಲ್ ಬೇಕ್ರಿ ಎಲ್ಲಾರ್ದಾಗ.
ಏ ಹೋಲ್ ಬಿಡು, ಉಳ್ಕಿದೆಲ್ಲ.
10 ಎಕರೆದಾಗ ಬಡ್ದಾಡಕತ್ತಾರ.
ಏ ಸರಿ ಹೊರಗಡೆ ಎಲ್ಲಿ ಕಾಲು ಬೀಳುತ್ತೆ?
ಗೌಡ್ರ, ಕಾಲ್ ಬೀಳ್ತಾವ್ರಿ. ಬರ್ರಿ.
ಏ ಬ್ಯಾಡ ಸರಿ, ಬಗೆಹರ್ಸೋರಿ.
ಮಾಡಿದ್ರೆ ಹೆಂಗ್ರಿ?
ಅಲ್ಲೋ, ನೀ ಹೊಡ್ದಾಡ್ ಸಾಲ ಹಾಕಿ, ನಾವೇನ್
ಮೆಂಬರ್ನ.
ಓ ಬರ್ರಿ ಮೆಂಬರ್ ಸಾಬ್ರ.
ಹಿಂಗೆ ಮಾಡ್ತೀರಿ?
ಏಪ್ಪ, ಮೊದಲ ಹೆಣ್ಮಕ್ಳು ಬಾಯಿ ಬಂದ್ ಮಾಡ್ಸು.
ಸುಮ್ಕೊಂತ್ರಿ ನೀವು.
ಬರ್ರಿ ಬರ್ರಿ ಬರ್ರಿ.
ನೋಡ್ರಿ ನೋಡ್ರಿ.
ಸಾಕ್ ಬಿಡಪ್ಪ.
ಎದ್ದು ಹೊರಡ್ರಿ, ಗುಂಡು
ನನ್ ತವ್ರ ಮನಿ ಒಡೆದು ಸುದ್ರ ಆಲಕತ್ತದ, ನನಗರೆ ನೋಡ್ಕೊಂಡ್ ಕುಂದ್ರದಾಗಲ್ಲ. ನನಗೂ ಎಲ್ಲಾರ್ದಾಗೂ ಪಾಲ್ ಬೇಕು. ನಾ ಹೀಗೆ ಹೇಳ್ತೀನಿ ನೋಡಪ್ಪ, ನಮಗೂ ಪಾಲ್ ಬೇಕಪ್ಪ.
ಆಕಿ ಹೆಣ್ಣು ಮಗಳ ಮರ ಮರ ಅಂದ್ರೆ ನಮಗೂ ಚಲೋ ಆಗಂಗಿಲ್ಲ.
ಆಯ್ತು ಆಯ್ತು.
ಆಕಿಗೂ ಏನು ಕೊಡ್ಬೇಕು ಅನ್ನೋದು ನೀವೇ ಹಿರೇ ಮನುಷ್ಯ.
ನಾ ಒಂದ್ ಮಾತು ಹೇಳ ಕಾಕ, ಈಗ ಇದ್ರೊಳಗ ಮೂರ್ ಮಂದಿಗೆ ಸಮ ಮಾಡೋನು, ಮಾಡಿ ಆಮೇಲೆ ಒಂದಿಟ್ಟು ಏನ್ರ ಆಕಿಗೆ ಸಮಾಜ ಕಳ್ಸೋಣ.
ಆಕಿ ನಕ್ಕೋತ ಹೋಗ್ಬೇಕು ನೋಡಿ.
ಆಯ್ತು ಆಯ್ತು, ಆಟ ಮಾಡೋಣ.
ಮರ ಮರ ಅಂದ್ರೆ ಅವ್ರಿಗೆ ಚಲೋ ಅಲ್ಲ, ನಮಗೂ ಚಲೋ ಅಲ್ಲ.
ಆಕಿಗೆ 2.5 ಎಕರೆ, ಇವಂಗೆ 2.5 ಎಕರೆ, ಇವಂಗೆ 2.5, ನನಗೆ 2.5 ಎಕರೆ ಹಚ್ಚರಿ.
ಇದು ಬರಾಬರಿ ನೋಡಿ.
ಇದು ಬರಾಬರಿ ನೋಡಿ.
ಕಾಲ್ ಆಗ್ತಾವ ನೋಡಿ ಹೆಂಗ್ ಮಾಡೋರು.
ನಮ್ ತಮ್ಮ ಸಣ್ಣವಿದ್ರು ಬಾಳ್ ನ್ಯಾಯದಿಂದ ಮಾತಾಡ್ತಾರೆ.
ಇಬ್ರು ಹೇಳ್ರಿ, ಅವ ಸಣ್ಣ
2.5 ಎಕರೆ ಯಾರು ತಗೋತಾರ? ನಮ್ಮ ಹೆಣ್ಮಕ್ಳು ಕೂಡ ಮಾತಾಡೋದು ಚಲೋ.
ಇಲ್ಲ, ಹೆಣ್ಮಕ್ಳು ಮಾತು ಕೇಳಿದ್ರೆ ಅದು ನಾವು ಬೇರೆ
ಇಲ್ಲ ಅಂದ್ರೆ ಆಮೇಲೆ ಅವ್ರು ರಾತ್ರಿ ನಮಗ
1 ಎಕರೆ ಬರಂಗಿಲ್ಲ ನಮ್ಗೆ ಹೊಲ ಹೇಳ್ತೀನಿ ಅಂತ ತಿಳ್ಕೊಂಡ್ ಮಾತ. ದಯದವ್ರು ಹೆಂಗ್ ಹೇಳ್ತಾರ ಹಂಗ್ ಕೇಳೋಮ್ ಅಷ್ಟೇ.
ಆಯ್ತಲ್ಲ.
ಅದೇ ಉಳ್ಳಾಗಡ್ಡಿ ತಿನ್ರಿ ನೀವೇ, ಉಳ್ಳಾಗಡ್ಡಿಕಿನ ಪಿಚ್ಚಿ ಆಗಿರಿ.
ಹಾ.
ತವ್ರ ಮನಿ ಆಸ್ತಿ ತಿಂದು ಹಿಂಗ್ ಬಡ್ದಾಡ್ತೀರಿ ನೋಡ್, ನಾಯಿ ಹೆಂಗ ನಾಯಿ ಹೆಂಗ ನಾಯಿ ಹೆಂಗ್ ಬಡ್ದಾಡಕತ್ತಿ.
ನೋಡ, ನಿಮ್ಮ ಅಕ್ಕಗೆ ಹೆಂಗ್ ಹೊಳ್ಳಿ ಮಾತಾಡ್ತಾವಳಿ.
ತವ್ರ ಮನಿ ಆಸ್ತಿ ನಾಯಿ ನಾಯಿ ಬಡ್ದಾಡ್ದಂಗ ಬಾವು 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 ನಾಯಿ ಬಗಳ್ದಂಗ ಆಲಕತೈತಿ.
ನಿಮ್ಮ ಅಕ್ಕಗೆ ಹೊಳ್ಳಿ ಮಾತಾಡತ್ತಾವ ಹೊಳ್ರಿ. ಹಾ.
ಮನೆ ಹೆಣ್ಮಕ್ಳು ಶಾಪ ಹಾಕ್ಬಾರ್ದು.
ಅದೇ ಅದೇ ಅದೇನ್ ಪುಗ್ಸಟ್ಟದಲ್ಲ, ನಮ್ಮ ಮಾವಂದದ, ನಮ್ ತಾಯಿದ್ ನನಗ್ ಬರ್ಬೇಕು.
ಅತ್ತಿ ಬಾಳ ಬಂದ ಎಣ್ಣೆ ಮಾಡಿ ಬಂದ್.
ಅದೇ ಏನ್ ನಿಮ್ ತಾವ್ರ ಮನಿ
ನಾಳೆ ನಿಮ್ ಗಂಡಗಳು ಕಳ್ಸಿರ್ತಾರಲ್ಲ, ಅವಾಗ ಅದ್ರಾಗ ತಗೋರಿ ನೀವು. ಆ ಬಾಂಡೆ ಇದು ಗುಂಡಿಗೆ ಕೊಡು.
ಗುಡಿಗೆ ಹೆಣ್ಮಕ್ಳು ಕೊಡು ಹೋಗ್ಬೇ.
ಹಾ ಕೊಡು. ನಾ ನಮ್ಗೊಂದ್ ಗುಡ್ಗಿ ಆಯ್ತು.
ಎದ್ ನಿಂತ್ ಹಂಚ್ ಕೊಡು.
ಎಲ್ಲಾರ್ದಾಗು ಪಾಲಲ್ಲ, ಮತ್ತೆ ನಮಗೊಂದ್ ಗುಂಡ್ಗಿ ಬತ್ತು ಹೋಯ್ತೀವಿ ನಾವು.
ಹಿಡಿಯಪ್ಪ. ತೋರ.
ಅದೇ.
ಎಲ್ಲಾರು ಒಂದೇ ತರ ತಗೋ ಹಿಡಿ.
ತಂದಿಯಲ್ಲ.
ಎಲ್ಲ ಮೂರು ಮಂದಿ ಪಾಲ ಹಂಚೀನಿ. ಲಾಸ್ಟ್ ಉಳ್ದಿದ್ದು ಒಂದು ಟ್ರಂಕ್ ಒಂದೇ.
ಮೂರು ಮಂದಿ ಸವನಾಗ ಪಾಲ ಮಾಡಿದ್ರಿ.
ಎಲ್ಲ ಸವನಾಗ ಮಾಡೀನಿ. ಇಲ್ಲ, ಲಾಸ್ಟ್ ಉಳ್ದಿದ್ದು ಒಂದು ಟ್ರಂಕ್ ಉಳ್ದದ. ಯಾರು ಇಬ್ರು ಬಿಟ್ಟು ಕೊಡ್ರಿ, ಒಬ್ರು ತಗೋರಿ ಇದನ್ನ.
ನಮಗೆ ಕೊಡ್ರಿ, ನಮ್ಗ್ ಕೊಡ್ರಿ, ಹೆಣ್ಮಕ್ಳದ ಬಟ್ಟೆ ಇಟ್ಕೋತೀವಿ ನಾವು.
ಹಿಂಗ್ಯಾಕ್ ಮಾಡ್ತಾವ ನಿನ್ನ ಹೆಣ್ಮಕ್ಳು?
ಒಬ್ರು ತಗೋರಿ, ಯಾರು ತಗೋತೀರಿ?
ಅದ್ರಾಗ ಮೂರ್ ಪಾಲ ಅಲ್ರಿ.
ಇದ್ರಾಗ ಹೆಂಗ್ ಮೂರ್ ಪಾಲ್ ಮಾಡ್ತೀವೋ ನೀನು?
ಮೂರ್ ಪಾಲ್ ಆದ್ರೆ ಹೆಂಗ್ ಬಳಸುದಿಲ್ಲ?
ಐದ್ರ ಹೆಂಗ್ ಮಾಡ್ತಾರೆ ಸುಮ್ ಕೂತ್ಬಿಡಿ.
ಟ್ರಂಕ್ ಐತಿ.
ಪಾಲ ಆಗ್ಬೇಕ್ರಿ, ತರೀಲಿ.
ಏನ್ ಮಾಡ?
ಪಾಲ ಹೆಂಗ್ ಪಾಲ ಮಾಡ್ಯಾರ ಇವ್ರು?
ಒಬ್ರು ತಗೋರು, ಯಾರ್ರಿ ಅದನ್ನ?
ಅದನ್ನ ಹೇಳ್ತೀನಿ. ಪಾಲ ಪಾಲ ಅಂದ್ರೆ ಸಣ್ಣ ಹರ್ಯಾವ್ ನೋಡು ಎಲ್ಲಾರು.
ಏನ್ ಅವ್ರ ಇಷ್ಟ ಬಂದಂಗ್ ಮಾಡಿ.
ಮೂರ್ ಭಾಗ ಎಲ್ಲದ್ರಾಗ ಮೂರ್ ಭಾಗ. ಮೂರ್ ಭಾಗ ಮಾಡೀನಿ, ಒಂದ್ ಭಾಗ ನೀವು ತಗೋರಿ, ಒಂದ್ ಭಾಗ ಇವ್ರು, ಒಂದ್ ಭಾಗ ನಮ್ಮ ಹೇಳ್ತ ನೋಡಣ್ಣ.
ಯಾವ್ದು ಬೇಕಂತ ತಗೋರಮರ, ನೀನ್ ತಗೊಂಡ್ ಬಿಡು.
ಈಗ ನಡುವಿನ ತೋತ್ ಮಣ್ಣ.
ಅಲ್ಲೋ, ಅದ್ರ ಏನ್ ಹಾಕವ್ರ ಏನವ ಅಂತ.
ಅವ್ರ್ ನೋಡ್ಕಕ್ಕೆ
ಭಾಗ ಅಂದ್ರ ಭಾಗ ರೀ.
ಕುಡ್ದು ಬರ್ತಾನವ ಮತ್ತೆ ಮಾಡ್ತಾನ.
ಎಲ್ಲಾದ್ರ ಭಾಗ ಅಂದ್ರ ಭಾಗ ರೀ, ಎಲ್ಲಾದ್ರ ಭಾಗ.
ಕುಡಿಯಾಕ ಕಮ್ಮಿ ಬಿದ್ದಾವನ್ರಿ, ಅದಕ್ಕೆ ಭಾಗ ಮಾಡ್ರಿ.
ಎಲ್ಲ ಮೂರ್ ಭಾಗ ಅದು. ಈಗ ಮತ್ತೆ ಏನ್ರ ಉಳ್ದಿದ್ರ ಈಗ ಹೇಳ್ರಿ.
ಏನ್ ಉಳ್ದೈತೇನು ಮತ್ತೆ?
ಚಾಪೆ ಒಂದ್ ಉಳ್ದಲ್ರಿ, ನೀವು ಕೂತಿರಿ ಹೇಳ್ರಿ.
ಮಾಡಕತ್ರು ನ್ಯಾಯ ಬಗೆಹರಿ ಮೊದಲ.
ಇಲ್ರಿ, ಚಾಪೆ ಒಂದ್ ಮಾಡೋಣ್ರಿ.
ಏ, ಮತ್ ನಾವೆಲ್ಲಿ ಹೋಗೋಣ ನಾವು?
ನಾವ್ ಹೋಗಿದ್ ಮಾಡ್ಕೊಳಕತ್ರಿ ಅದನ್ನ.
ನಡಿಯಪ್ಪ, ಎಲ್ಲ ಬಗೆಹರಿತಿಲ್ಲ.
ಎಲ್ಲ ಬಗೆಹರಿ. ನೀವು ಬಂದ್ರೆ ಎತ್ತು ಬಗೆಹರಿತು, ಇರ್ಲಿಲ್ಲ ಅಂದ್ರೆ ಹೊಡೆದಾಡಿ
ಹೊಡ್ದಾಡಿ ಸಾಯ್ತಿರು.
ಆಯ್ತಾ, ನಡಿ.
ನಡಿ ನಡಿ, ಹೋಗ್ ನಡಿ.
ಹೊಡೆದಾಡಿ ಸಾಯ್ತಿದ್ರು.
ಹೋಗ್ ಬರ್ತೇವಪ್ಪ.
ನಮಸ್ಕಾರ ರೀ.
ಸಾರ್ಥಕ ಆಯ್ತು ನೀವು ಇಂಥವ್ರ್ ಮಕ್ಕಳು.
ಯಾಕ ಕರ್ಸಿದಲ್ಲ ಅದಕ್ಕೆ.
ಕರ್ಸದಲ್ಲ ಇದು ಪಟ್ಟು ತಗೋಲಕ್ಕ.
ನೋಡಕ್ಕ, 2.5 ಎಕರೆ ಹೇಳ್ಯಾರ ಅಪ್ಪ ಅಪ್ಪನ ಕೂಡ ಮಾತಾಡೈತಿ. ನಿನಗೇನು ಕೊಡೋದು ಕೊಡ್ತೀನಿ ನಾನು. ಅದು ನನ್ನ ಹೆಸರಿಗೆ ಬರೋದು ಕೊಡು. ಏನು ಹೇಳ್ತೀನಿ ನಾನು? 2.5 ಎಕರೆ ನಿನಗೇನು ಕೊಡ್ಬೇಕು ಕೊಡ್ತೀನಿ ನಾನು. ನಾ ಅದಕ್ಕೆ ಕರ್ಸಿ ನೀನು ಕರ್ಸೋದ 2 ದಿನ ಅಡ್ವಾನ್ಸ್ ಫೋನ್ ಮಾಡಿ ಕರ್ಸಿ ನೀನು ಅದ ಸದ್ಯ. ಏನು ಹೇಳ್ತೀನಿ ನಾನು? 2.5 ಎಕರೆ ನನ್ನ ಹೆಸರಿಗೆ ಬರೀ, ನಿನ್ಗೇನು ಮಾಡೋಕೆ ಮಾಡ್ತೀನಿ.
ಆಯ್ತು, ಕಿಟ್ಟಾದನ ಹಿಂಗೆ ಮಾಡಿ ಹೊಳ್ಳಿ ಸೋಲಕ್ಕೆ ಟಾಟ ಮಾಡ್ತೇನು.
ಏನು ಮಾಡ್ಬೇಕಲ್ಲ ಯಾಕ?
ಮಾಡ್ಕೆ. ಅದೇ ತಮ್ಮಗ ಹೇಳಕತ್ತೀನಿ.
ಹೇಳ್ತೇನೆ, ಚೀರ್ ಮಾಡಿ ಚೀರ್ ಸುಮ್ಮನೆ.
ಚೂರ್ ನಾನು ಇದು ಮಾಡಿ.
ಮನ್ಸು ಐತಿಲ್ಲ ನಿನಗ?
ಆಯ್ತಲ್ಲ, ಹೇಳ.
ಕೊಡು ಮನ್ಸು ಐತಿಲ್ಲ.
ಮತ್ತೇನ್ ಮಾಡೋದು? ಕಾಡ್ಲಕತ್ರಿ, ಏನ್ ಮಾಡೋದು?
ಕೊಡು ಮನ್ಸು ಇದ್ರ ಕೊಡಿ, ಇಲ್ಲಿ ಕೊಡಬೇಡ.
ಆಯ್ತು, ಅಲ್ಲ ಹಾಕೊಂಡ್ ನೋಡು.
ಅಟ್ಟೆಲ್ಲ ನಿನಗೆ ಹೆಂಗ್ ಕೊಡ್ಸಿ?
ಮತ್ತ ಅದನ್ನೇ ಹೇಳ್ತೀನಿ, ಮಂದ್ಯಾಗ ತಗೋ ತಾಯಿಗ ಕೊಟ್ರಿ ಹೊಳ್ಳಿ ಇಸ್ಕೊಂಡ್ ಕೇಸಿಂದ್ರ ಹಾಕೊಂಡ್.
ಏ, ಕೊಟ್ಬಿಡುವ, ಇಟ್ ಮಾತಾಡ್ದ ಕೊಟ್ಬಿಡು, ಬ್ಯಾಡ ನಮ್ಗ.
ಇರ್ಲೇ, ಹಾಕೋ.
ಹೇಳ್ತೀನಿ.